ಜೋಳಕ್ಕೆ ಕಳೆಗೆ ಔಷಧಿ lಲಾಡಿಸ್ ಅಂತೇಳಿ,
ಪ್ರೈಸ್.
lಲಾಡಿಸ್ ಎರಡು ಸಾವಿರದ ಇನ್ನೂರ ಇಪ್ಪತ್ತಿದೆ, ನಿಮಗೆ ಸಿಗೋದು ತೌಸಂಡ್ ಸಿಕ್ಸ್ ಹಂಡ್ರೆಡ್. ಒಂದು ಬ್ಯಾರ್ಲ್ಗೆ ಆಗುತ್ತೆ ಇದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಪಾಕೆಟ್. ಇದ್ರ ಜೊತೆಗೆ ಇನ್ನೊಂದು ಕೊಟ್ಟಿದೆ ನೋಡಿ, ಇದನ್ನು ಇದು ಮಾಡಬೇಕು, ಏನು ಇದ್ರ ಜೊತೆಗೆ ಮಿಕ್ಸ್ ಮಾಡಬೇಕು. ಫೂಸ್ಟ್ ಅಂತೇಳಿ ಫೈವ್ ಹಂಡ್ರೆಡ್ ಗ್ರಾಮ್ಸ್ ಇದೆ, ಫೈವ್ ಹಂಡ್ರೆಡ್. ಇದ್ರದ್ದು ಫೈವ್ ಹಂಡ್ರೆಡ್ ಇದೆ, ಬಟ್ ಇದ್ರ ಜೊತೆಗೆ ಇನ್ಕ್ಲೂಡಿಂಗ್ ಇದೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದೆ. ಇದ್ರ ಜೊತೆಗೆ ಸ್ಟಾರ್ ಕ್ಲೈಮ್ ಅಂತ ಏನೋ ಕೊಟ್ಟಿದ್ದಾನೆ. ಇದ್ರದ್ದು M R P five ten ಇದೆ, ಆದರೆ ಟೂ ಹಂಡ್ರೆಡ್ ರುಪೀಸ್ ಹಾಕೊಟ್ಟಿದೆ. ನಾನು ಜಾಸ್ತಿ ತಗೊಬರೋದು ಮಲ್ಪಣ್ಣದಿಂದ ಔಷಧಿ ಎಲ್ಲ. ಸೊ ಇದು ಇಷ್ಟಿದೆ. ಸೊ ಇವತ್ತು ಇದನ್ನ ಜೋಳ ಹೊಡಿಬೇಕು. ಸೊ ಇದು ಒಂದು ಬ್ಯಾರ್ಲಿಗೆ ಅಷ್ಟೇ ಜೋಳಕ್ಕೆ. ಹಾಯ್, ನಮಸ್ತೆ, welcome back my channel. ಇವತ್ತಿನ ಲಾಗಲ್ಲಿ ನಾನು ಜೋಳಕ್ಕೆ ಸ್ಪ್ರೇ ಮಾಡ್ತಾ ಇದ್ದೀನಿ. ಅದರಲ್ಲೂ ಅದು ನಾನು ಮುಂಚೆನೇ ತೋರಿಸಿದ್ನಲ್ಲ, ಅದು lಲಾಡಿಸ್ ಅಂತೇಳಿ. ಸೊ ಅದು ಒನ್ ಬ್ಯಾರ್ಲಿಗೆ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗಿದೆ.
ಇದ್ರೊಳಗೆ ಹಾಕಿ, ಇದ್ರೊಳಗೆ ಹಾಕಿ, ಹೊರಗಡೆ
ಸೊ ಇದೇ ಔಷಧಿ ಹೊಡಿಬೇಕು. ಸೊ ಹಾಗಾಗಿ ಒಂದು ಕಳೆನಾಶ, ಕಳೆ ಹೋಗುತ್ತೆ, ಒಂದು ಜೋಳದ ಮೇಲೆ ಹೊಡೆಯುವಂಥದ್ದು ಕಳೆ ಹೋಗುತ್ತೆ, ಆ್ಯಂಡ್ ಇನ್ನೊಂದು ಹುಳ ಇದೆಲ್ಲ ಕಂಟ್ರೋಲ್ ಆಗುವಂಥದ್ದು.
ಅವೆಲ್ಲ ಹಾಕ್ಬಿಟ್ಟು ಅದು ಅದು ಹಾಕಿ ಅದು.
ಸೊ ಇದೇ ಒಂದು ಔಷಧಿ. ಸೊ ಇವತ್ತು ಹೊಡಿತಾ ಇದ್ದೀವಿ. ಎಸ್, ಈ ಔಷಧಿ ಆಲ್ರೆಡಿ ತಂದು ಈಗ ಆಲ್ರೆಡಿ ಮಿಕ್ಸ್ ಮಾಡಿ ಈಗ ಹೊಡೆಯೋದಕ್ಕೆ ರೆಡಿ ಆಗ್ತಾ ಇದ್ವಿ. ಎಸ್, ಬನ್ನಿ ನಮ್ಮ ಜೊತೆ. ಎಸ್, ಸ್ಪ್ರೇ ಮಾಡುವ.
ಹ್ಞೂ, ಸಾಕು ಸಾಕು ಸಾಕು. ಇದು ವೈಟ್ ಆಗೈತಲ್ಲ.
ನೀರು ಬೇಕಾಯಿತು.
ನೀರು ಅಂದರೆ ಎಲ್ಲಿ ತಗೋ ನೀರು, ಅದಕ್ಕೆ ಮಿಕ್ಸ್ ಮಾಡಿ.
ಎಸ್, ಇದು lಲಾಡಿಸ್ ನೋಡಿ, ಡ್ರಮ್ಗೆ ಹಾಕೊಂಡಿದ್ದೀವಿ. ಫುಲ್ಲು ವೈಟ್ ಬಂದ್ಬಿಟ್ಟಿದೆ ಮಜ್ಜಿಗೆ ಥರ. ಸೊ ಎಸ್, ರೋಡು ನಮ್ಮದು ತೋಟದ ರೋಡ್ ನೋಡಿ ಫುಲ್ಲು ಕೆಸರಾಗ್ಬಿಟ್ಟೈತೆ.
ಹಾಂ, ಇದು
ಟ್ರ್ಯಾಕ್ಟ್ರೆಲ್ಲ ಓಡಾಡುತ್ತಲ್ಲ, ಸೊ ಹಾಗಾಗಿ ಏನು ಮಾಡೋಕ್ಕಾಗಲ್ಲ.
ಓಪನ್ ಹಂಗೆ ಓಪನ್ ಮಾಡೋಕ್ಕಾಗಲ್ವಾ ಅಂತ.
ಎಸ್, ಇನ್ನೊಂದೇನು ಅಂತ ಹೇಳಿದ್ರೆ ನೋಡಿ, ಔಷಧಿಗಳು ಏನೇನೆಲ್ಲ ತರ್ತಾ ಇರ್ತೀವಿ ತೋಟಕ್ಕಾಗಲಿ, ಗದ್ದೆ ಅಥವಾ ಇನ್ನೊಂದು ಹಲವಾರು ಬೆಳೆಗಳು ಮಾಡ್ತೀವಿ. ಈ ಥರ ಔಷಧಿಗಳು ತರ್ತೀವಿ.
ಚಾಕ್ ಚಾಕಲ್ಲಿ
ಔಷಧಿಗಳದ್ದು ಅದನ್ನು ಓಪನ್ ಮಾಡೋದೇ ಸ್ವಲ್ಪ ಸಮಸ್ಯೆ, ಅಷ್ಟು ಪ್ಯಾಕಿಂಗ್ ಅಷ್ಟು ಚೆನ್ನಾಗಿರುತ್ತೆ.
ಇದು ರಾಂಗ್ ಸೈಡ್ ಆಯ್ತು.
ಆಗಲಿ, ಹೊಡೀರಿ, ಇಲ್ಲಿ ಹೇಳ್ತೀನಿ.
ಆ್ಯಂಡ್ ಹೌದು ಕೂಡ ಅದು ಪ್ಯಾಕ್ ಆಗಿರಬೇಕು.
ಹಾಕೋದಲ್ಲ ಫುಲ್ಲ.
ಸೊ ನಾನು ಮುಂಚೆನೇ ಹೇಳ್ದಾಗೆ ಔಷಧಿಗಳು ಏನೇ ತೊಗೊಬಂದ್ರೂ ಕೂಡ ಪ್ಯಾಕೆಟ್ ಆಗಲಿ ಅಥವಾ ಬಾಟಲ್ಸ್ ಆಗಲಿ ಅಥವಾ ಏನೇ ಆಗಲಿ, ನೀವು ತೋಟದೊಳಗಡೆ ದಯವಿಟ್ಟು ಏನು ಎಸಿಬೇಡಿ ಇವನ್ನೆಲ್ಲ.
ಗಾಡಿ ಏನು ಗಾಡಿ ಅಥವಾ ಇನ್ನೊಂದು ಚೀಲ ಅಥವಾ ಏನು ಬ್ಯಾಗ್ ಏನು ತೊಗೊಬಂದಿರ್ತೀರಿ, ಅದನ್ನೆಲ್ಲ ಮತ್ತೆ ವಾಪಸ್ ನಿಮ್ಮ ಮನೆಗೆ ತೊಗೊಂಡೋಗಿ ಅದೆಲ್ಲ ನಿಮ್ಮ ಮತ್ತೆ ಯೂಸ್ ಬರೋಲ್ಲ ಅಂತೇಳಿ ಅನ್ನಿಸ್ದಾಗ ಬೆಂಕಿಗೆ ಹಾಕಿ ಸುಟ್ಬಿಡಿ ಅದನ್ನು ಕಂಪ್ಲೀಟಾಗಿ.
ಕ್ಯಾಪು
ನೋಡಿ, ಈ ಥರ ಎಷ್ಟೆಷ್ಟೆಲ್ಲ ವೇಸ್ಟ್ ಬರ್ತಾ ಇರುತ್ತೆ. ಸೊ ಇದನ್ನೆಲ್ಲ ತೆಗ್ದು ತೆಗೆದು ತೋಟದೊಳಗಡೆ ಆಗಲಿ, ಗದ್ದೆಗಾಗಲಿ ಅಥವಾ ನಿಮ್ಮ ಜಮೀನುಗಳಿಗೆ ದಯವಿಟ್ಟು ಎಸೆಯೋಕ್ಕೆ ಹೋಗಬೇಡಿ. ಸೊ ಅದರಿಂದ ಅದು ಕರಗೋದಿಲ್ಲ, ಅದೆಲ್ಲ ಪ್ಲಾಸ್ಟಿಕ್ ಆಗಿರೋದ್ರಿಂದ ಕರಗೋದಿಲ್ಲ. ಸೊ ತೋಟ ತುಂಬ ಆಗ್ಬಿಡುತ್ತೆ. ಹೀಗೆ ಎಸಿತಾ ಇದ್ರೆ ಎಸಿತಾ ಇದ್ರೆ ಎಸಿತಾ ಇದ್ರೆ ತುಂಬ ತೋಟ ತುಂಬ ನಿಮಗೆ ಕಾಣಿಸೋದೇ ಇಲ್ಲ. ಎಷ್ಟು ಒಂದು ಕಡೆಯಿಂದ ನಿಮ್ಮ ತೋಟದಲ್ಲಾಗಲಿ ಗದ್ದೆಗಳಲ್ಲಾಗಲಿ ನೋಡಿ ನೀವು ಅಲ್ಲಲ್ಲಲ್ಲ ಎಸ್ತಿರ್ತೀರ.
ಓಪನ್ ಆಯ್ತಲ್ಲ.
ಸೊ ದಯವಿಟ್ಟು ಆ ಥರ ಎಸೆಯೋಕ್ಕೆ ಹೋಗಬೇಡಿ. ಔಷಧಿ ಬಾಟ್ಲು ಎಂಥದೇ ಆಗಿದ್ರು ಪ್ಲಾಸ್ಟಿಕ್ ಅಂತ ಹೇಳಿ ನಿಮ್ಮ ಗದ್ದೆ ಆಗಲಿ ತೋಟಕ್ಕಾಗಲಿ ಒಂದು ಎಂಥದ್ದು ಬಿಟ್ಬೇಡಿ, ಸೀದಾ ಮನೆಗೆ ತೊಗೊಂಡೋಗಿ ಎಲ್ಲ ಸುಟ್ಟಾಕಿ ದಯವಿಟ್ಟು. ಇದೊಂದು ನನ್ನ ಕಡೆಯಿಂದ ಸಜೆಷನ್. ಸೊ ಹಾಗಾಗಿ ನಾನು ಈಗ ಗಾಡಿಗೆ ಹಾಕೋತಾ ಇದ್ದೀನಿ ನೋಡಿ ಎಲ್ಲ.
ಹ್ಞೂ ಲಾಸ್ಟ್ ಟೈಮ್ ಕೊಟ್ಟಿದ್ರಾ ಇದು?
ಇದು ಕೊಟ್ಟಿದ್ರು ಯಾವುದು ಜೋಳಕ್ಕೆ.
ಜೋಳದಕ್ಕೆ ಮತ್ತು ಇದು ಕೊಟ್ಟಿರೋದು.
ಇವು ಹಾಗೆ ಇರಲಿ, ತೊಳೆದ್ಬಿಟ್ಟು ಇದು ಮಾಡೋಕತ್ತೆ, ಇನ್ನೊಂದು ಸ್ವಲ್ಪ ಹಾಕೊಂಡು ಮಾಡ್ಕೊಳಕತ್ತೆ.
ಯಾವ ಹಂಗೆ ಇರಲಿ,
ಇವೆಲ್ಲ ಹಂಗೆ ಇರಲಿ, ತೊಳೆದ್ಬಿಟ್ಟು.
ತೊಳೆಯೋದು ಇನ್ನೇನು ಇತ್ತಷ್ಟೇ.
ಒಂದು ವಿಚಾರ, ಖುಷಿ ವಿಚಾರ ಅಂತ ಹೇಳಿದ್ರೆ ಮಳೆ ಇಲ್ಲ. ಸೊ ಈ ಮಳೆ ಇಲ್ಲದೆ ಇರೋ ಈ ಈ ಸಮಯದಲ್ಲಿ ಸ್ಪ್ರೇ ಮಾಡೋದು ಬೆಸ್ಟ್. ಸೊ ಹಾಗಾಗಿ ಮಧ್ಯಾಹ್ನ ಅಷ್ಟರಲ್ಲಿ ಬೇಗ ಮುಗಿಸ್ಬೇಕು. ನಮ್ಮದು ಇರೋದು ಒಂದೇ ಬ್ಯಾಗ್ ಜೋಳ ಹಾಕಿರೋದ್ರಿಂದ ಒಂದು ಬ್ಯಾರ್ಲು ಸಾಕು. ಸೊ ಅದಕ್ಕೆ ಆಗಿರುವಂಥದ್ದು ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಔಷಧಿಗೆ. ಸೊ ಅದಕ್ಕಾಗಿಯೇ ಎರಡು ಮಿಷಿನ್ ತೊಗೊಬಂದ್ಬಿಟ್ಟಿದ್ದೀನಿ, ಮಧ್ಯಾಹ್ನ ಅಷ್ಟರಲ್ಲಿ ಮುಗಿಸ್ಬೇಕು.
ಕಾಫಿ ಇದು ಕಾಫಿ ಗಿಡ.
ನಿಮಗೆ ಗೊತ್ತಿದೆ ಆಫ್ಟರ್ನೂನು ಜಾಸ್ತಿ ಮಳೆ ಬರೋವಂಥದ್ದು ಈ ಮಳೆಗಾಲದಲ್ಲಿ ಜಾಸ್ತಿ ಮಧ್ಯಾಹ್ನ ಮೇಲೆ ಬೇಗ ಸ್ಟಾರ್ಟ್ ಆಗಿಬಿಡುತ್ತೆ ಮಧ್ಯಾಹ್ನ ಮೇಲೆ.
ಕಾಫಿ ಗಿಡ ಏನಾಗ
ಸೊ ಹಾಗಾಗಿ ಅಷ್ಟರಲ್ಲಿ ನಾವು ಈ ಔಷಧಿಯನ್ನು ಹೊಡೆದು ಆ ಔಷಧಿ ಜೋಳಕ್ಕಾಗಲಿ ಅಥವಾ ಕಳೆಗಾಗಲಿ ಎಲ್ಲದು ಅದೇನು ಎಫೆಕ್ಟ್ ಆಗಬೇಕು ಅದು ಎಫೆಕ್ಟ್ ಆಗಿಬಿಡ್ಬೇಕು. ಸೊ ಅಷ್ಟರಲ್ಲಿ ಸೊ ಮಳೆ ಬರ್ತಾಯಿದ್ರೆ ಅದು ಅಷ್ಟು ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಆಗಲ್ಲ. ಸೊ ಹಾಗಾಗಿ ಈಗ ಮಳೆ ಇಲ್ಲ ಆ್ಯಂಡ್ ಎಸ್ ಎರಡು ರೇ ಮಿಷಿನ್ನು ಎರಡು ರೆಡಿ ಇದೆ. ಸೊ ಇವಾಗ ಸ್ಪ್ರೇ ಮಾಡೋದಷ್ಟೇ, ಬೇಗ ಮುಗಿಯುತ್ತೆ. ಹತ್ತತ್ರ ಒಂದು ಇಪ್ಪತ್ತು ಇಪ್ಪತ್ತೈದು ಕ್ಯಾನ್ ಅಷ್ಟು ಬರ್ಬೋದು. ಸೊ ಅಷ್ಟರಲ್ಲಿ ಹತ್ತು ಇಪ್ಪತ್ತೈದು ಕ್ಯಾನ್ ಬರೋದಿಲ್ಲ ಒಂದು ಡ್ರಮ್ಗೆ. ಎಷ್ಟು ಬರ್ಬೋದು? ಒಂದು ಎಂಟೆರಡು ಹದಿನಾರು, ಹಾಂ ಎಸ್ ಒಂದು ಹದಿನೈದು ಹದಿನೈದರಿಂದ ಹದಿನಾರು ಬರೋ ಚಾನ್ಸಸ್ ಇದೆ. ಸೊ ಅಷ್ಟರಲ್ಲಿ ಮುಗಿಸ್ಬೋದು. ಜೋಳ ನೋಡಿ ಈ ಹೈಟ್ ಇದೆ, ಹತ್ತತ್ರ ಒಂದಡಿ ಇರ್ಬೋದು ಅನ್ಕೋತೀನಿ. ಒಂದಡಿ, ಎಸ್ ಒಂದಡಿ ಇದೆ. ಜೋಳಕ್ಕಾಗಿದೆ ಒಂದು ಇಪ್ಪತ್ತೈದು ದಿನ ಆಗಿದೆ ಈಗ ಆಲ್ರೆಡಿ. ಅಷ್ಟರಲ್ಲಿ ಹೊಡಿಬೋದು ಅಂತ ಹೇಳಿದ್ರು.
ಸಿಕ್ಕಾಪಟ್ಟೆ
ಜೋಳ ನಮಗೆ ಬೆಳೆದ ಅನುಭವ ಕಡಿಮೆ ಸ್ವಲ್ಪ. ಸೊ ಹಾಗಾಗಿ ಬೇರೆಯವರಿಂದ ನಾನು ಕೆಲವೊಂದು ಸಜೆಷನ್ಸ್ ತಗೊಂಡು ಹೊಡಿತಾ ಇದ್ದೀನಿ. ನೋಡಿ, ಇಲ್ಲಿ ಕಾಫಿ ಇದೆ ಆ್ಯಂಡ್ ಮಧ್ಯದಲ್ಲಿ ಏನು ಅಡಿಕೆ ಇದೆ. ಸೊ ಕಾಫಿಗೆ ಬಿದ್ದರೆ ಸ್ವಲ್ಪ ಸುಟ್ಟಾಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ತುಂಬ ಜಾಗರೂಕತೆಯಿಂದ ಹೊಡಿತೀವಿ. ಇನ್ನು ಅಡಿಕೆ ಏನು ಅದಕ್ಕೇನು ಎಫೆಕ್ಟ್ ಆಗಲ್ಲ, ಯಾಕೆಂತ ಹೇಳಿದ್ರೆ ಅಡಿಕೆಗಳು ಅಡಿಕೆ ಮೇಲೆ ಬಂದ್ಬಿಟ್ಟಿದ್ದಾವೆ. ಸೊ ಹಾಗಾಗಿ ಸೊ ಇಬ್ಬರೂ ಹೊಡಿತಾ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಇವಾಗ. ಎಸ್, the same machine ಇಬ್ಬರದು. ಅಪ್ಪ ಅಪ್ಪ ಆ ಕಡೆ ಹೊಡಿತಿದ್ದಾರೆ, ನಾನು ಈ ಕಡೆ ಹೊಡಿತಾ ಇದ್ದೀನಿ. ಆ್ಯಂಡ್ ಸಾಲು ಸಾಲು ಇದ್ದಾವೆ, ನೀಟಾಗಿ ಸಾಲಿದ್ದಾವೆ. ಅಡಿಕೆಯಿಂದ ಅಡಿಕೆಗೆ ಮೂರು ಸಾಲು ಹಾಕಿದ್ದೀವಿ. ಸೊ ಹಾಗಾಗಿ ಒಂದು ಅಡಿಕೆಯಿಂದ ಅಡಿಕೆಗೆ ಒಂದೊಂದು ಸಾಲು ಆ ಥರ ಹೊಡ್ಕೊಂಡು ಹೋಗ್ತೀವಿ. ಸೊ ಇದರಿಂದ ಸಮಸ್ಯೆ ಏನಿಲ್ಲ, ಸೊ ಬೇಗ ಆಗುತ್ತೆ. ಆ್ಯಂಡ್ ಹೆಚ್ಚು ಗರಿಕೆ ಇದೆ. ಸೊ ಹಾಗಾಗಿ ಆ ಗರಿಕೆ ಸಾಯಬೇಕು. ಜೋಳ ಒಂದು ಸ್ವಲ್ಪ ಒಂದು ಹತ್ತತ್ರ ಒಂದು ಮೂರಡಿ ನಾಲ್ಕು ಅಡಿ ಬಂದುಬಿಟ್ರೆ ಸಾಕು. ಮೂರಡಿ ಮೂರು ಅಡಿ ನಾಲ್ಕು ಅಡಿ ಹತ್ತತ್ರ ಬಂದುಬಿಟ್ರೆ ಆ ಗರಿಕೆ ಎಲ್ಲ ಅದು ತನ್ನಿಂದ ತಾನೇ ಸತ್ತೋಗುತ್ತೆ. ಸೊ ಅದಾಗಬೇಕು ಅಂತಲೇ ನಾನು ಜೋಳ ಹಾಕೋದಕ್ಕೆ ಪ್ಲ್ಯಾನ್ ಮಾಡಿ ಈ ಥರ ಮಾಡ್ತಾಯಿದ್ದೀವಿ. ಸೊ ಪ್ಲ್ಯಾನ್ ಸಕ್ಸಸ್ ಆಗ್ಬೋದು. ಸೊ ಇದನ್ನು ನಾನು ಈ ಥರ ಮಾಡ್ತಾ ಇರೋದು ನಿಮಗೆ ಹೇಗೆ ಅನಿಸುತ್ತೆ? ಅನುಭವಿಸ್ತರು ನೀವೆಲ್ಲರೂ ಇರ್ತೀರ ಕೆಲವರು. ಸೊ ಇದು ಕರೆಕ್ಟ್ ಇದೆಯಾ ಹೇಗೆ ಪ್ಲ್ಯಾನಿಂಗ್ಸು, ಇದನ್ನೆಲ್ಲ ಸ್ವಲ್ಪ ಕಾಮೆಂಟ್ ಸೆಕ್ಷನಲ್ಲಿ ಏನಾದರೂ ನಿಮ್ಮ ಸಜೆಷನ್ಸ್ ಏನಾದ್ರು ಇದ್ದರೆ ಅದಕ್ಕೆ ಮೆನ್ಷನ್ ಮಾಡಿ. ಸೊ ನೋಡಿ, ಇದೇ ಥರ ಹೊಡಿತಾ ಇದ್ದೀನಿ ನೋಡಿ. ಅಡಿಕೆಯಿಂದ ಅಡಿಕೆಗೆ ತ್ರೀ ಲೈನ್ಸ್ ಹಾಕಿದ್ದೀನಿ. ಈ ಥರ ತ್ರೀ ಲೈನ್ಸಲ್ಲಿ ಈ ಥರ ಹೊಡಿತಾ ಇದ್ದೀನಿ ಅಡಿಕೆಯಿಂದ ಅಡಿಕೆಗೆ. ಹಂದಿಗಳು ನಾನು ಹೇಳಿದ್ನಲ್ಲ ಮುಂಚೆ, ಲಾಸ್ಟ್ ವೀಡಿಯೋಗಳು ಸುಮಾರು ಅದರದ್ದೇ ವಿಡಿಯೋ ಹಾಕ್ಬಿಟ್ಟಿದ್ದೀನಿ. ಹಂದಿಗಳು ತುಂಬ ಓಡಾಡ್ತಾ ಇದ್ದಾವೆ. ಸೊ ಇದು ಅರಣ್ಯ ಏನು ಡಿಪಾರ್ಟ್ಮೆಂಟ್ ಅವ್ರು ಏನು ಕ್ರಮಗಳೇನು ತಗೊಳ್ಳೋದಿಲ್ಲಪ್ಪ. ನೋಡಿ, ಅದ್ವಾ ತದ್ವಾ ಓಡಾಡೋದು ಎಲ್ಲ ಇದು ಮಾಡ್ತಿದ್ದಾವೆ. ಈಗಲೇ ಹಿಂಗೆ ಮಾಡಿದ್ದಾವೆ. ಮತ್ತು ನೆಕ್ಸ್ಟು ಮಾತೆ ಏನು ಬರೋ ಅಷ್ಟರಲ್ಲಿ ಏನಾದರೂ ಈ ಥರನೇ ಆದರೆ ಫುಲ್ ಕಂಪ್ಲೀಟ್ ಸುಮಾರು ನಾಶ ಮಾಡಿಬಿಡ್ತವೆ ಅಂತೇಳಿ ಕಾಣಿಸುತ್ತೆ. ಸೊ ಅದಕ್ಕೇನಾದರೂ ಒಂದು ಸೂಕ್ತ ವ್ಯವಸ್ಥೆ ಮಾಡ್ಕೋಬೇಕು. ಎಸ್, ಸೊ ನಿಮಗೆ ಕಾಣಿಸ್ತಾ ಇರ್ಬೋದು ಗರಿಕೆ ಹೇಗೆ ಕಾಣ್ತಾ ಇದೆ ಅಂತೇಳಿ. ನೋಡಿ, ಇಲ್ಲಿ ಸಿಕ್ಕಾಪಟ್ಟೆ ಗರಿಕೆ ಇದೆ. ಸೊ ಯಾವ ರೀತಿ ಎಫೆಕ್ಟ್ ಆಗುತ್ತೆ ನೋಡುವ. ಮತ್ತು ಏನು ಅಂತ ಹೇಳಿದ್ರೆ ಹಳ ಸಾಯುವಂಥದ್ದು ಮತ್ತು ಜೋಳ ಸಾಯ್ದೇ ಇರುವಂಥ ಔಷಧಿಗಳೆಲ್ಲ ಬಂದಿದೆ ನೋಡಿ. ನೀವು ಗೊತ್ತಿರ್ಬೋದು, ನೀವೆಲ್ಲ ಹೊಡೆದಿರ್ತೀರ. ಸೊ ಅಂಥ ಔಷಧಿಗಳೆಲ್ಲ ಬಂದಿದ್ದಾವೆ ಇವಾಗ. ಸೊ ಔಷಧಿ ಹೊಡೆದಾಯ್ತು, ಮಧ್ಯಾಹ್ನ ಅಷ್ಟ್ರಲ್ಲಿ ಮುಗ್ದಿದೆ. ಅಪ್ಪ ಗಾಡಿ ತಗೊಂಡು ಹೊರಟ್ರು ನೋಡಿ. ರೋಡ್ ಫುಲ್ಲು ಹಂಗೆ ಗಾಡಿನ ಹೆಂಗೆ ಆಡಿಸ್ತೈತೆ ನೋಡಿ ಇಲ್ಲಿ. ಇಂಜಿನ್ ಒಂದು ಕಡೆ ಹೋದರೆ ಟ್ರೈಲರ್ ಒಂದು ಕಡೆ ಬರ್ತೈತೆ. ಹಾಂ, ಕಾವೇರಿ ಟ್ರೈಲರ್ಸ್.
ಎಸ್ ನೋಡಿ, ಹಾಗೆ ತೋರಿಸ್ತೀನಿ ಇವಾಗ ಇಂಜಿನ್ ಹೆಂಗೆ ಹೋಗ್ತಾ ಇರುತ್ತೆ, ಟ್ರೈಲರ್ ಹೇಗೆ ಹೋಗ್ತಾ ಇದೆ ಅಂತೇಳಿ. ನೋಡಿ ಅಲ್ಲಿ ನೋಡಿದ್ರಾ, ಇಂಜಿನ್ ನೋಡಿ ಹೆಂಗೆ ಹೋಗ್ತಾ ಇದೆ. ನೋಡಿ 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 ನೋಡಿ, ಹಾವು ಥರ ಆಡ್ತೈತೆ. ಎಪ್ಪತ್ತು ವರ್ಷ ಎಪ್ಪತ್ತು ವರ್ಷ ಅಪ್ಪಂಗೆ ಹತ್ತತ್ರ, ಇನ್ನೊಂದು ಒಂದು ವರ್ಷ ಎರಡು ವರ್ಷ ಇರ್ಬೋದು ಅಷ್ಟೇ ಎಪ್ಪತ್ತಕ್ಕೆ. ಸೊ ಹೆಂಗೆ ಹೊಡಿತಾವ್ರು ನೋಡಿ ಟ್ಯಾಕ್ಟ್ರು. <laughs> ಗುಡ್ ಗುಡ್. ಹಾಂ, ಸೊ ಹೊರಟ್ರು ಮನೆಗೆ ಅಪ್ಪ. ಎಸ್, ನಾನು ಏನು ಹೇಳ್ದೆ ಅಲ್ವಾ ನಿಮಗೆ, ಏನೋ ಪ್ಲಾಸ್ಟಿಕ್ ಅಥವಾ ಅದು ಪ್ಲಾಸ್ಟಿಕ್ ಮತ್ತು ಬಾಟ್ಲ್ ಅದೆಲ್ಲ ಎಸಿಬಿ ಎಸ್ ಎಸಿಬೇಡಿ ಅಂತೇಳಿ. ಸೊ ನನಗೂ ಒಂದು ಸರಿ ಈಗ ಅನ್ನಿಸ್ತು ನೋಡಿ, ಒಂದು ಸರಿ ಹಿಂಗೆ ಸ್ಪ್ರೇ ಮಾಡಿದ್ದಕ್ಕೇ ಎಷ್ಟೊಂದು ಬಿದ್ದಿದ್ದು ಟ್ರೈಲರ್ ಒಳಗಡೆ. ಅದೆಲ್ಲ ಮನೆಗೆ ಕೊಟ್ಟು ಕಳಿಸಿದ್ದೀನಿ, ಅಲ್ಲೇ ಬೆಂಕಿಗೆ ಹಾಕ್ಕೊಳ್ಳೋಣ ಅಂತೇಳಿ. ಸೊ ನಾನು ಹಾಗೆ ಒಂದು ರೌಂಡ್ ಬರ್ ಬರ್ತಾಯಿದ್ದೀನಿ ನೋಡಿ ನಮ್ಮ ತೋಟದೊಳಗಡೆ ಎಷ್ಟು ಏನಾದ್ರು ಬಿದ್ದಿದಾವ ಹೇಗೆ ಅಂತೇಳಿ. ಸುಮಾರು ಬಿದ್ದಿದ್ದಾವೆ ಪ್ಲಾಸ್ಟಿಕ್ ಅಂತೆ ಅದು ಇದು ಇವುಗಳೆಲ್ಲ ಮಣ್ಣೊಳಗೆ ಸೇರ್ಕೊಂಡ್ರೆ ಕರಗಲ್ಲ ಏನಿಲ್ಲ. ಗುದ್ಲಿ ಕೆಲಸಕ್ಕಾಗಲಿ ಅಥವಾ ಭೂಮಿ ಫಲವತ್ತತೆ ಇದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ, ಇವೆಲ್ಲ ಇರಬಾರ್ದು ಈ ಥರ. ಸೊ ಅದಕ್ಕೆ ಇವನ್ನೆಲ್ಲ ಒಂದು ರೌಂಡ್ ಬಂದೆ ತೋಟದೊಳಗಡೆ, ಒಂದು ರೌಂಡ್ ಬಂದು ನೋಡಿ ಪ್ಲಾಸ್ಟಿಕ್ ಗ್ಲಾಸ್ಗಳು ಅದು ಇದು ವೇಸ್ಟ್. ಆವತ್ತು ಬೇರೆ ಹಬ್ಬ ಮಾಡಿದ್ವಿ ಇಲ್ಲಿ, ಫಸ್ಟ್ ಏನು ತೋರಿಸ್ದೆ ಹಲಸಿನ ಮರ. ಸೊ ಅಲ್ಲಿ ಅಲ್ಲೆಲ್ಲ ಗ್ಲಾಸ್ಗಳು ನೀರು ಕುಡಿದು ಮತ್ತು ಬೇರೆ ಬೇರೆ ಎಲ್ಲ ಬಿದ್ದಿದ್ದಾವೆ. ಸೊ ಇವನ್ನೆಲ್ಲ ಒಂದು ಕಡೆಗೆ ಗುಡ್ಡೆ ಹಾಕಿ ಬಂದಿದ್ದೀನಿ. ಅದು ಒಂದಿನ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಬಿಸಿಲಿರುವಾಗ ಅವನೊಂದು ಒಂದು ಪ್ಲೇಸಿಗೆ ಹಾಕ್ಬಿಟ್ಟು ಸುಟ್ಟಾಕ್ಬಿಡ್ತೀನಿ. ಸೊ ಇದು ಕೂಡ ಒಂದು ಬೆಸ್ಟ್ ಮೆಥಡೇ. ನೀವು ಜಮೀನು ಹತ್ರನೇ ಏನಾದರೂ ಹಂಗೆ ಬಿದ್ದಿದ್ರೆ ಒಂದು ಕಡೆ ಹಾಕ್ಬಿಟ್ಟು ಅದನ್ನು ಸುಟ್ಟಾಕೋದಕ್ಕೆ ವ್ಯವಸ್ಥೆ ಮಾಡಿ. ಸೊ ಈ ಥರ ಎಲ್ಲ ಬಿಡಬೇಡಿ. ಎಸ್, ವಿಡಿಯೋ ಇಷ್ಟ ಆಗಿದೆಯಲ್ಲ, ಎಸ್ ದಯವಿಟ್ಟು ಲೈಕ್ ಮಾಡಿ, ನಿಮ್ಮದೇನು ಖರ್ಚಾಗೋದಿಲ್ಲ. ಕಮೆಂಟ್ ಹಾಕಿ ಏನೇ ವಿಚಾರ ಇದ್ದರು. Yes, keep watching, yes support ಮಾಡ್ತಾಯಿರಿ. Thank you, thank you very much.